ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಸ್ಪೆಷಲ್ಲಾಗಿ ಮಾಡುವಂಥ ಶಂಕರಪಾಳೆ ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನಿಲ್ಲಿ ಜಾರ್ ತೊಗೊಂಡಿದ್ದೀನಿ. ಒಂದೂವರೆ ಬಟ್ಟಲು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಹಾಗೆ ಮೂರು ಏಲಕ್ಕಿ ಕೂಡ ಹಾಕಿ ನುಣ್ಣಗೆ ಗ್ರೈಂಡ್ ಮಾಡಿ ತಗೋಬೇಕು. ನಂತರ ನಾನಿಲ್ಲಿ ಜರಡಿ ತೊಗೊಂಡಿದ್ದೀನಿ. ಹಾಗೆ ಎರಡೂವರೆ ಬಟ್ಟಲು ಮೈದಾ ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಗೋಧಿ ಹಿಟ್ಟಿನಿಂದ ಆದರೂ ಮಾಡಬಹುದು. ಮೈದಾದಿಂದ ಮಾಡಿದರೆ ತುಂಬಾ ಕಲರ್ ಚೆನ್ನಾಗಿ ಬರುತ್ತೆ ಅಂತ ಮೈದಾ ಹಿಟ್ಟಿನಿಂದ ಮಾಡ್ತಾಯಿದ್ದೀನಿ. ಹಿಟ್ಟು ಜಲಸಿ ಆದ ನಂತರ ಚಿಟಿಕೆ ಉಪ್ಪು ಹಾಕಿ ಗ್ರೈಂಡ್ ಮಾಡಿರುವಂಥ ಏಲಕ್ಕಿ ಸಕ್ಕರೆ ಪೌಡರ್ ಕೂಡ ಹಾಕಿ ನೀಟಾಗಿ ಒಮ್ಮೆ ಮಿಕ್ಸ್ ಮಾಡಿದ್ದೀನಿ. ನಂತರ ನಾನಿಲ್ಲಿ ಯಾವ ಬಟ್ಟಲಿನಿಂದ ಮೈದಾ ಸಕ್ಕರೆ ತೊಗೊಂಡಿದ್ದೇನೆಲ್ಲ ಅದೇ ಬಟ್ಟಲಿನಿಂದ ಒಂದು ಬಟ್ಟಲು ತುಪ್ಪ ತೊಗೊಂಡಿದ್ದೀನಿ. ತುಪ್ಪ ಕರಗಿಸಿ ಹಾಕಬೇಕು. ತುಂಬ ಬಿಸಿ ಮಾಡಿ ಹಾಕುವಂಥ ಅವಶ್ಯಕತೆ ಇಲ್ಲ, ಜಸ್ಟ್ ಮೆಲ್ಟ್ ಮಾಡಿ ಹಾಕಿದರೆ ಸಾಕು. ತುಪ್ಪ ಹಾಕಿದ ನಂತರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಹಿಟ್ಟು, ಸಕ್ಕರೆ ಪೌಡರ್, ತುಪ್ಪ ಒಂದಕ್ಕೊಂದು ನೀಟಾಗಿ ಹೊಂದ್ಕೋಬೇಕು. ಆ ರೀತಿ ನಾವು ಮಿಕ್ಸ್ ಮಾಡಿ ಆದ ನಂತರ ನಾನಿಲ್ಲಿ ಹಾಲು ಹಾಕಿ ಹಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಉಂಡೆ ಕಟ್ಟಿದರೆ ಉಂಡೆ ಆಕಾರದಲ್ಲಿ ನಮಗೆ ಹಿಟ್ಟು ರೆಡಿ ಆಗಬೇಕು. ಅಂದರೆ ನಮಗೆ ಪರ್ಫೆಕ್ಟಾಗಿ ಹಿಟ್ಟು ರೆಡಿಯಾಗಿದೆ ಅಂತ ಗೊತ್ತಾಗುತ್ತೆ. ನಂತರ ನಾವು ಹಾಲು ಹಾಕಿ ಈ ರೀತಿ ನಾವು ಜಸ್ಟ್ ಕೂಡಿಸ್ಕೋಬೇಕು ಅಷ್ಟೇ, ನಾದಬಾರ್ದು. ನಾನಿಲ್ಲಿ ಅರ್ಧ ಬಟ್ಟಲು ಮಾತ್ರ ಹಾಲು ಹಾಕಿ ಹಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ ನಾನು ಯಾವ ರೀತಿ ಹಿಟ್ಟು ರೆಡಿ ಮಾಡಿ ತಗೊಂಡಿದ್ದೇನೆ ಅಂತ. ಇವಾಗ ನಾವು ಚಪಾತಿ ಮಾಡೋದಕ್ಕೆ ಉಂಡೆ ರೆಡಿ ಮಾಡ್ತೇವೆಲ್ಲ, ಅಷ್ಟು ಅಳತೆಯಲ್ಲಿ ಉಂಡೆ ರೆಡಿ ಮಾಡಿ ತಗೋಬೇಕು. ಹಿಟ್ಟು ನಾದಬಾರ್ದು. ಹಿಟ್ಟು ನಾದಿದರೆ ಶಂಕರಪಾಳೆ ನಮಗೆ ಅಷ್ಟು ಪಳ್ಳಾಗಿ ಬರೋದಿಲ್ಲ. ಹಾಗಾಗಿ ಇಲ್ಲಿ ನೋಡಿ ನಾನು ಒಂದು ಉಂಡೆ ತೊಗೊಂಡಿದ್ದೇನೆ. ಹಗೂರವಾಗಿ ಈ ರೀತಿ ಲಟ್ಸಿ ಚಪಾತಿ ಥರ ರೆಡಿ ಮಾಡ್ಕೋಬೇಕು. ನಂತರ ಚಾಕುವಿನಿಂದ ಸೈಡ್ ಎಡ್ಜ್ ಎಲ್ಲ ಕಟ್ ಮಾಡಿ ತೆಗಿಬೇಕು. ಈ ರೀತಿ ಕಟ್ ಮಾಡಿ ಆದ ನಂತರ ನಾವು ಸೇಪ್ ಕೊಡಬೇಕು. ನೋಡಿ ಈ ರೀತಿ ಆದರೆ ನಮಗೆ ಶಂಕರಪಾಳೆ ರೆಡಿ ಆಗ್ತವೆ. ನೀವು ದೊಡ್ಡ ಸೈಜಲ್ಲಿ ಬೇಕಾದರೂ ಕಟ್ ಮಾಡಬಹುದು. ಶಂಕರಪಾಳೆ ಅಂದರೆ ಸ್ವಲ್ಪ ಚಿಕ್ಕದಾಗಿಯೇ ಇರುತ್ತೆ. ಹಾಗಾಗಿ ಇಷ್ಟು ಸೈಜಲ್ಲಿ ನಾನು ಕಟ್ ಮಾಡಿ ಈ ರೀತಿ ಸೌಟಲ್ಲಿ ಹಾಕಿ ಇಟ್ಟಿದ್ದೆ. ಇಲ್ಲಿ ನಾನು ಗ್ಯಾಸ್ ಆನ್ ಮಾಡಿ ಎಣ್ಣೆ ಬಿಸಿ ಆಗೋದಕ್ಕೆ ಇಟ್ಟಿದ್ದೆ. ಎಣ್ಣೆ ಬಿಸಿ ಆದ ನಂತರ ಗ್ಯಾಸ್ ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಟು ಶಂಕರಪಾಳೆ ಫ್ರೈ ಮಾಡಿ ತಗೋಬೇಕು. ಇಲ್ಲಿ ನೋಡಿ ಇಷ್ಟು ಕಲರ್ ಚೇಂಜ್ ಆದರೆ ಸಾಕು. ತುಂಬಾ ಕಪ್ಪಗೆ ಆಗೋ ಹಾಗೆ ಶಂಕರಪಾಳೆ ಫ್ರೈ ಮಾಡಬಾರ್ದು. ಶಂಕರಪಾಳೆ ಫ್ರೈ ಮಾಡುವಾಗ ತುಂಬಾ ಖಡಕ್ಕಾಗಿ ಎಣ್ಣೆ ಬಿಸಿ ಮಾಡಬೇಡಿ. ಲೈಟಾಗಿ ಎಣ್ಣೆ ಬಿಸಿ ಮಾಡಿ ಗ್ಯಾಸ್ ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಟು ನಿಧಾನವಾಗಿ ಶಂಕರಪಾಳೆ ಫ್ರೈ ಮಾಡಿದರೆ ನಮಗಿಲ್ಲಿ ಕ್ರಿಸ್ಪಿಯಾಗಿ ಸಾಫ್ಟಾಗಿ ರುಚಿಕರವಾಗಿರುವಂಥ ಶಂಕರಪಾಳೆ ರೆಡಿ ಆಗ್ತವೆ. ಇಲ್ಲಿ ನೋಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಎಲ್ಲ ಶಂಕರಪಾಳೆನೂ ನಾನು ಈ ರೀತಿ ರೆಡಿ ಮಾಡಿ ತೊಗೊಂಡಿದ್ದೀನಿ. ಒಂದು ಶಂಕರಪಾಳೆ ಮುರಿದು ತೋರಿಸ್ತಾ ಇದ್ದೀನಿ ನೋಡಿ. ಒಳಗಡೆ ಪಳ್ಳಾಗಿ ಮೇಲಿನಿಂದ ಕ್ರಿಸ್ಪಿಯಾಗಿ ಶಂಕರಪಾಳೆ ರೆಡಿಯಾಗಿವೆ. ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.